ನೋಡಿದ್ರಲ್ಲ ವೀಕ್ಷಕರೇ, ಒಂದೇ ತೋಟದಲ್ಲಿ ಎಷ್ಟೆಲ್ಲ ಬೆಳೆಗಳು ಇದೆ ನೋಡಿ. mishrabesaya paddathi ಅಂದರೆ ಎರಡು ಅಥವಾ ಹೆಚ್ಚಿನ ಬೆಳೆಗಳನ್ನು ಒಂದೇ ಭೂಮಿಯಲ್ಲಿ ಒಂದು ಬೆಳೆಯ ನಡುವೆ ಇನ್ನೊಂದು ಬೆಳೆಯನ್ನು ಬೆಳೆಯೋದು. ಇದು ಆದಾಯ ಹಾಗೂ ಇಳುವರಿ ಈ ಎರಡೂ ದೃಷ್ಟಿಕೋನದಿಂದಲೂ ರೈತರಿಗೆ ಲಾಭದಾಯಕ. ಈ ಮಿಶ್ರ ಬೇಸಾಯ ಪದ್ಧತಿಯಲ್ಲಿ ಸಾವಯವ ಕೃಷಿಯನ್ನು ಅಳವಡಿಸಿಕೊಂಡು ಹೆಚ್ಚಿನ ಇಳುವರಿ ಪಡೆಯುತ್ತಿರುವ ರೈತರೊಬ್ಬರ ಅನುಭವವನ್ನು ನಿಮಗೆ ನಮ್ಮ ಚಾನಲ್ನಲ್ಲಿ ಇಂದು ತಿಳಿಸಿಕೊಡ್ತೀವಿ. ಕೃಷಿಯಲ್ಲಿ ಸಾಧನೆ ಮಾಡಿರುವ ಸಾಧಕರ ಅನುಭವಗಳು ಹಾಗೂ ಅವರು ಅನುಸರಿಸಿದ ಕ್ರಮಗಳ ಬಗ್ಗೆ ನಾವು ನಮ್ಮ ಚಾನಲ್ನಲ್ಲಿ ನಿಮಗೆ ತಿಳಿಸಿಕೊಡ್ತೀವಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡುವ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ. ಇದರಿಂದ ನಮ್ಮ ವಿಡಿಯೋಗಳು ನಿಮಗೆ ಮೊದಲು ತಲುಪ್ತವೆ. ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಮಿಶ್ರ ಬೇಸಾಯ ಪದ್ಧತಿಯಲ್ಲಿ ಸಾವಯವ ಕೃಷಿ ಅಂದರೆ ಯಾವುದೇ ರಾಸಾಯನಿಕಗಳ ಬಳಕೆ ಇಲ್ಲದೆ ಕೃಷಿ ಮಾಡುತ್ತಿರುವ ನಿವೃತ್ತ ರೇಷ್ಮೆ ನೌಕರರು ನಮ್ಮ ಕರಿಯಪ್ಪನವರು. ಇವರು ಪ್ರಮುಖ ವಾಣಿಜ್ಯ ಬೆಳೆಗಳಾದ ತೆಂಗು, ಅಡಿಕೆ, ಬಾಳೆ, ಸಪೋಟ ಮತ್ತು ನಿಂಬೆ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಹೊಸದಾಗಿ ಏಲಕ್ಕಿ ಮತ್ತು ಕಾಫಿ ಬೆಳೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇವುಗಳೊಂದಿಗೆ ಉಪಕಸುಬಾಗಿ ಜೇನು ಸಾಕಣೆ ಹಾಗೂ ಕೋಳಿ ಸಾಕಣೆಯನ್ನು ಕೈಗೊಂಡಿದ್ದಾರೆ.
ಕರಿಯಪ್ಪ ಅವರೇ ನಮಸ್ತೆ.
ನಮಸ್ಕಾರ.
ತೋಟ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ, ಸಮಗ್ರ ಮಾಡಿದ್ದೀರಾ.
ಹಾಂ.
ತೋಟದಲ್ಲಿ ಅರಿಶಿನ ಹಾಕಿದ್ದೀರಾ, ಜೊತೆಗೆ ನಿಂಬೆ ಹಾಕಿದ್ದೀರಾ, ಏಲಕ್ಕಿ ಹಾಕಿದ್ದೀರಾ, ಅಡಿಕೆ ಹಾಕಿದ್ದೀರಾ, ಮತ್ತು ಜೇನು ಸಾಗಾಣಿಕೆ ಮಾಡಿದ್ದೀರಾ.
ಹ್ಞೂ.
ಇದನ್ನೆಲ್ಲ ಯಾವ ಥರ ಅದೇ ಕ್ರಮದಲ್ಲಿ ತೆಂಗು ಕೂಡ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ.
ಹಾಂ ಹಾಂ. ಮತ್ತು ಈ ಉಪಕಸುಪಾಗಿ ನೀವು ಜೇನು ಸಾಗಾಣಿಕೆ ಜೊತೆಗೆ ಕೋಳಿ, ಅಡಿಕೆ, ಏಲಕ್ಕಿ ಕೂಡ ಹಾಕಿದ್ದೀರಾ. ಇದೆಲ್ಲ ಯಾವ ಥರ?
ಅದು ಈಗ ಎಲ್ಲ ಒಂದು ಮಾಡಬೇಕು ಅನ್ನೋದು ಒಂದು ಇದು. ರಿಟೈರ್ಡಾಗಿ ಮನೇಲಿದ್ದೀನಿ.
ಹಾಂ ಹಾಂ ಹಾಂ
ಇವೆಲ್ಲನೂ ಒಂಥರ ಎಲ್ಲ ಕಡೆ ನಾವು ಡ್ರೈವರ್ ಆಗಿದ್ದೆ ಸಿಲ್ಕ್ ಬೋರ್ಡಲ್ಲಿ, ಎಲ್ಲ ಕಡೆ ಎಲ್ಲ ನೋಡ್ಕೊಂಡ್ನಲ್ಲ, ಈ ಥರ ಮಾಡಬೇಕು ಅನ್ನೋದು ಒಂದು ಐಡಿಯಾ ಅನ್ನಿಸ್ತು ನನಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ನಿಮಗೆ ಇನ್ಸ್ಪಿರೇಷನ್ನಿಂದ ನಿಮ್ಮ ತೋಟ ಈ ಥರ ಮಾಡಬೇಕು ಅನ್ನೋ ತುಂಬ ಚೆನ್ನಾಗಿ ಮಾಡಿದ್ದೀರಾ ನಿರ್ವಹಣೆ.
ಮಾಡಬೇಕು ಅನ್ನೋದು ಮಾಡ್ತಾಯಿದ್ದೀನಿ.
ನೀವು ರಾಸಾಯನಿಕ ಗೊಬ್ಬರ ಏನೂ ಹಾಕಲ್ವಾ?
ಅದೇನು ಹಾಕಲ್ಲ, ದನಿ ಗೊಬ್ಬರ, ಕುರಿ ಗೊಬ್ಬರ, ಬೇವಿನ ಹಿಂಡಿ
ಹಾಂ. ಬೇವಿನ ಹಿಂಡಿ ಮತ್ತು ಮನೇಲಿ ಸಿಗೋಂಥ ಕುರಿ ಗೊಬ್ಬರ, ದನಿನ ಗೊಬ್ಬರ ಇವು ಹಾಕಿ ನೀವು.
ಇಷ್ಟೇ. ಮತ್ತು ಅದು ತೆಂಗಿನ ಮರಕ್ಕೆ ಹಾಕಿ ಅರಿಶಿನ ಹಾಕಿದರೆ ಮರಕ್ಕೂ ಒಳ್ಳೆಯದು,
ಹ್ಞೂ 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 ಹ್ಞೂ
ಗೊಬ್ಬರ ಅದಕ್ಕೆ ತೆಂಗಿನ ಮರಕ್ಕೂ ಇದಾಗುತ್ತೆ, ನಮಗೆ ಬೆಳೆಯೂ ಬರುತ್ತೆ ಅರಿಶಿನ.
ಹ್ಞೂ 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 ಹ್ಞೂ.
ಆವಾಗ ನಾವು ಅರಿಶಿನ ಮೇಂಟೈನ್ ಮಾಡೋಕೆ ಹೋದರೆ ಮರಗಳು ಚೆನ್ನಾಗಿ ಮೇಂಟೈನ್ ಆಗ್ತವೆ. ಅರಿಶಿನ
ತೆಂಗಿನ ಮರದ ಮಧ್ಯದಲ್ಲಿ ಈ ಅರಿಶಿನ ಮತ್ತು ಮಿಶ್ರ ಬೆಳೆ ಬೆಳೆಯೋದ್ರಿಂದ ನಮಗೆ ಅರಿಶಿಣದಲ್ಲಿ ಬರೋಂಥ ಆದಾಯ ತೋಟ ನಿರ್ವಹಣೆಗೆ ಸಹಾಯ ಆಗುತ್ತೆ.
ಆಗುತ್ತೆ ಆಗುತ್ತೆ, ಸಾಕಾಗುತ್ತೆ,
ತೋಟದಿಂದಂತ ಬರೋಂಥ ದುಡ್ಡಿದೆ ಅದು ನಿಮಗೆ ನಿವ್ವಳ ಆದಾಯ ಆಗಿ ಸಿಗುತ್ತೆ ಅನ್ನೋದು ನಿಮ್ಮ ಅನಿಸಿಕೆ.
ಸಿಕ್ಕುತ್ತೆ. ಹಾಂ, ನಮ್ಮ ಅಭಿಪ್ರಾಯ ಅದು. ಕೋಳಿ ಎಲ್ಲ ಸಾಕಿದ್ದೀನಿ.
ಹ್ಞೂ ಹ್ಞೂ
ಆ ಕೋಳಿ ಸಾಕಿದ್ರೆ ಹುಡುಗರು ಬರ್ತವೆ.
ಹ್ಞೂ ಹ್ಞೂ
ಈ ಮತ್ತು ನಾಟಿ ಕೋಳಿ ಸ್ವಲ್ಪ ಭಾರಿ ಕಾಸ್ಟ್ಲಿ.
ಹ್ಞೂ ಹ್ಞೂ
ಅದು ಮನೆ ಕಡೆ ಇರೋದ್ರಿಂದ ಕೋಳಿ ಸಾಕ್ಕೊಂಡು ಹೆಂಗೋ ಒಂದು ದಿವ್ಸಕ್ಕೆ ಒಂದು 5-6 ಮೊಟ್ಟೆ ಸಿಗ್ತವೆ,
ಹ್ಞೂ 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 ಹ್ಞೂ
ಮನೆ ಖರ್ಚಿಗಾಗುತ್ತೆ.
ಹ್ಞೂ ಹ್ಞೂ
ಹುಡುಗ್ರು ಬಂದರೆ ಏನಾರು ಅದು ಅಂಗಡಿ ಕೋಳಿ ಇವೆಲ್ಲ ಇಂಜೆಕ್ಷನ್ ಅದು ಇದು, ಅದನ್ನು ಮನೇಲಿ ಕೋಳಿ ಸಾಕ್ಕೊಂಡು ಹುಡುಗ್ರು ಬಂದಾಗ ಇದು ಮಾಡ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ
ಹ್ಞೂ ಹ್ಞೂ. ಅಂದರೆ ಈ ಕೋಳಿ ಸಾಕೋದ್ರಿಂದ ನಿಮಗೆ ಆರ್ಥಿಕ ಪರಿಸ್ಥಿತಿನ ಸುಧಾರಣೆ ಮಾಡ್ಕೋಬೋದು ನಮ್ಮ ರೈತರು ಅನ್ನೋದು ನಿಮ್ಮ ಅನಿಸಿಕೆ.
ಅನಿಸಿದ್ರು.
ಮತ್ತು ಜೇನು ನಿರ್ವಹಣೆ ಯಾವ ಥರ?
ಜೇನು ಅಂತಂದರೆ ಅದು ಎಷ್ಟೋ ಸಲ ಒಬ್ಬ ನಮ್ಮ ಫ್ರೆಂಡ್ ಒಬ್ಬ ಜೇನುತುಪ್ಪ ಬೇಕು ಅಂದ ಔಷಧಿಗಾಗಿ.
ಹಾಂ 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 ಹಾಂ
ಅವನು ಜೇನುತುಪ್ಪ ತಗೊಂಡೋದ, ಅದು ಬರೀ ಸಕ್ಕರೆ ಮಿಕ್ಸ್ ಮಾಡಿಬಿಟ್ಟಿದ್ರು.
ಹಾಂ ಹಾಂ ಹಾಂ
ಅದರಿಂದ ನನಗೇನೋ ಒಂದು ಹಠ ಇದ್ದು ಜೇನು ಸಾಕಿ ಜೇನು ತೆಗಿಬೇಕು ಅನ್ನೋದು ಒಂದು ಹಠ ಹುಟ್ಟಿತು.
ಹ್ಞೂ ಹಾಂ ಹಾಂ ಹಾಂ.
ಹಾಗಾಗಿ ಈಗ ಒಂದು 2 ಬಾಕ್ಸಿಂದ 1 ಲೀಟ್ರ್ ಜೇನುತುಪ್ಪ ಸಿಗುತ್ತೆ.
ಅಂದರೆ ರೈತರು ನ್ಯಾಚುರಲ್ ಆಗಿ ಜೇನುತುಪ್ಪನ ಸಂಗ್ರಹಣೆ ಮಾಡ್ಬೋದು.
ಮಾಡ್ಬೋದು ಅನ್ನೋದು ಒಂದು,
ನಿಮಗೆ ಮನೆಗೆ ಅಗತ್ಯ ಇರೋಂಥ ಏನೇನು ಅಗತ್ಯ ಇದೆ ಅದೆಲ್ಲ ನೀವೇ ಮಾಡ್ಕೋಬೇಕು ಅನ್ನೋ ಒಂದು ಸ್ವಾವಲಂಬನೆ ಮನಸ್ಥಿತಿಯಿಂದ ಅದನ್ನೆಲ್ಲ ಮಾಡಿದ್ದೀರಾ.
ಅದು ಮಾಡ್ಕೋಬೇಕು ಅನ್ನೋದು ಒಂದು ಮಾಡ್ತಾಯಿದ್ದೀನಿ.
ಇತರೆ ರೈತರು ಅದನ್ನು ಅನುಸರಿಸ್ಕೊಂಡ್ರೆ ಒಳ್ಳೆಯದು ಅನ್ನೋದು ನಿಮ್ಮ ಅಭಿಪ್ರಾಯ.
ನಮ್ಮ ರಿಟೈರ್ಡ್ ಆಗಿಬಿಟ್ಟೆ ಅಂತ ಸಿಟಿಗೂ ಅಲ್ಲಿ ಹೋಗಿ ಇಲ್ಲಿ ತಿರ್ಕೊಂಡ್ರೆ ಏನು ಪ್ರಯೋಜನ?
ಹೌದು.
ಏನೂ ಇಲ್ಲ ನಮಗೆ.
ಹ್ಞೂ ಹ್ಞೂ.
ಇಲ್ಲಿದ್ದು ನಮ್ಮನ್ನು ಮಾಡ್ಕೊಂಡ್ರೆ ನಮಗೆ ಅನುಕೂಲ, ಮುಂದಕ್ಕೆ ಮಕ್ಳಿಗೆ ಅನುಕೂಲ ಆಗುತ್ತೆ, ಮಕ್ಕಳು ಕಲ್ತ್ಕೊತಾರೆ ಹಿಂಗೆಲ್ಲ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅನ್ನೋದು.
ಹೌದು ಹೌದು. ಹ್ಞೂ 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 ಹ್ಞೂ
ಆದ್ದರಿಂದ ಇದೆಲ್ಲ ಮಾಡ್ತಾಯಿದ್ದೀನಿ ನಾನು.
ಹ್ಞೂ ಹ್ಞೂ.
ಮಧ್ಯ ಮಧ್ಯದಲ್ಲಿ ಬಾಳೆ ಹಾಕಿದ್ದೀನಿ,
ಹಾಂ, ಅದು ಬಾಳೆ ಜೊತೆಗೆ ಬಾಳೆ ಮತ್ತು ಏಲಕ್ಕಿ ಹಾಕಿದ್ದೀರಾ?
ಏಲಕ್ಕಿನೂ ಹಾಕಿದ್ದೀನಿ.
ಏಲಕ್ಕಿ.
ಅದು ಈಗ ಹೆಂಗೆ ಅಂತ ನೋಡೋಣ ಅಂತ ಇದು ಈಗ 3 ತಿಂಗಳಾಗಿದೆ, ಚೆನ್ನಾಗಿ ಬಂದಿದೆ.
ಹಾಂ ಹಾಂ ಹಾಂ.
ಅದನ್ನು 1 ವರ್ಷ ಫಲವಂತೆ.
ಈ ಏಲಕ್ಕಿ ಇದೇ ನೀವು ಫಸ್ಟ್ ಟೈಮ್ ಹಾಕಿರೋದು?
ಇದೇ ಫಸ್ಟ್ ಟೈಮ್ ಹಾಕಿರೋದು.
ಹ್ಞೂ.
45 ದಿವ್ಸಕ್ಕೊಂದ್ಸಲ ಸ್ವಲ್ಪ ದನಿನ ಗೊಬ್ಬರ ಹಾಕಬೇಕು ಅಂತ ಅಂದರು.
ಬಡ್ಡೆಗೆ ದನಿನ ಗೊಬ್ಬರ ಹಾಕ್ತೀರಾ?
ಹಾಂ, ಬಡ್ಡಿಗೆ. ಆಮೇಲೆ
ಎಷ್ಟು ದಿನಕ್ಕೆ ಅದು, ಎಷ್ಟು ಈ ಬೆಳೆ ಅದು ಕಟಾವಿಗೆ ಎಷ್ಟು ತಿಂಗಳು ಬರುತ್ತೆ?
ಒಂದು ವರ್ಷಕ್ಕೆ ಇದಾಗುತ್ತಂತೆ, ಒಂದು ವರ್ಷಕ್ಕೆ ಶುರು ಆಗುತ್ತಂತೆ.
ಒಂದು ವರ್ಷಕ್ಕೆ ಒಂದು ಅದು ಏನು ಬಡ್ಡೆಯಲ್ಲಿ ಬರೋಂಥದ್ದು.
ಬಡ್ಡೆಯಲ್ಲಿ ಬರೋದಂತ ನೋಡಿ,
ವೀಕ್ಷಕರೇ, ಇದು ಏಲಕ್ಕಿ ಕಾಯಿ ಗಿಡ.
ಇಲ್ಲಿ ಬರುತ್ತೆ, ಇಲ್ಲಿಂದ ಹಿಂಗೆ ಸಣ್ಣ ಗಂಬು ಬರುತ್ತೆ,
ಇವರು ಮೊದಲ ಪ್ರಯೋಗದಲ್ಲಿ ಈ ಭಾಗದಲ್ಲಿ ಏಲಕ್ಕಿ ಕಾಯಿನ ಬೆಳೆದಿದ್ದಾರೆ.
ದುಡ್ಡು ಬರುತ್ತೆ. ಅಲ್ಲಿ ಸೈಡಲ್ಲಿ ಏಲಕ್ಕಿ ಬರುತ್ತೆ.
ಏಲಕ್ಕಿ ಕಾಯಿ ಬರುತ್ತೆ. ಹ್ಞೂ ಹ್ಞೂ
ಅದನ್ನ ನಾವು ಮುಗ್ಗಲು ಮಾಡಿಬಿಟ್ಟು ಒಣಗಿ ತರಗಲ್ಲೇ ಇರಬಾರ್ದು, ಒಣಗಿ ತರಗಲ್ಲ ತೆಗೆದ್ಬೇಕು, ಸುತ್ತಲೂ ಕ್ಲೀನ್ ಮಾಡಿ ಇಟ್ಕೋಬೇಕು.
ಹ್ಞೂ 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 ಹ್ಞೂ
ಒಂದು ವರ್ಷಕ್ಕೆ ಒಳ್ಳೆ ಚೆನ್ನಾಗಿ ಫಲ ಬರುತ್ತೆ.
ಸೊಸಿನ ನೀವು 60 ಗಿಡನ ಹಾಕಿದ್ದೀರಾ.
60 ಗಿಡ ಹಾಕಿದ್ದೀನಿ, 60 ಗುಣಿ.
ಇದು ನೀವು ಒಂದು ಮೊದಲ ಪ್ರಯತ್ನ.
ಹಾಂ, ಫಸ್ಟ್ ಪ್ರಯತ್ನ ಇದು. ಇಲ್ಲಿ ಯಾರು ಈ ಕಡೆ ಯಾರೂ ಹಾಕಿಲ್ಲ.
ಹಾಂ ಹಾಂ, ಯಾರೂ ಹಾಕಿಲ್ಲ ಈ ಒಂದು ಏರಿಯಾದಲ್ಲಿ.
ಹಾಂ, ನೋಡೋಣ ಹೆಂಗೆ
ಹ್ಞೂ ಹ್ಞೂ ಒಂದು ಹೊಸ ಪ್ರಯತ್ನ. ತುಂಬ ಚೆನ್ನಾಗಿ ಏಲಕ್ಕಿ ಗಿಡ ಬಂದಿದೆ, ಬೆಳೆ ನಿರೀಕ್ಷೆ ಮಾಡ್ತಾ ಇದ್ದೀರಾ.
ಬಂದಿದೆ, ಚೆನ್ನಾಗಿ ಬಂದಿದೆ, ಮಾಡ್ತಾಯಿದ್ದೀನಿ.
ಇದಕ್ಕೇನು ದನಿನ ಗೊಬ್ಬರ ಮತ್ತು ಇದಕ್ಕೇನು ರಾಸಾಯನಿಕ ಗೊಬ್ಬರನ ರಾಸಾಯನಿಕ ಗೊಬ್ಬರ ಏನೂ ಹಾಕಲ್ಲ.
ಏನಿಲ್ಲ, ಅದು ಹಾಂ, ಅದೊಂಚೂರು ಒಂದು ತಿಂಗಳು ಒಂದ್ಸಲ ಒಂಥರ ಬಿಳ್ಳೆ ಹುಳ ಬರುತ್ತೆ, ಅದಕ್ಕೆ ಔಷಧಿ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ, Okay okay.
ಅದನ್ನ ಒಂದು ತಿಂಗಳು ಒಂದ್ಸಲ ಗಿಡ ದೊಡ್ಡದಾಗತ್ತೆ ಹೊಡಿಬೇಕು. ಆಮೇಲೆ ದೊಡ್ಡದಾದ್ಮೇಲೆ ಹೊಡೆಯಂಗಿಲ್ಲ ಔಷಧಿ.
ಹಾಂ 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 ಹಾಂ
ಈಗ ಅದು ಚೆನ್ನಾಗಿ ಬೆಳೆಯತಕ್ಕ ಔಷಧಿ ಹೊಡಿಬೇಕು. 3 ತಿಂಗಳಾಗಿದೆ ಅಷ್ಟೇ.
ಹಾಂ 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 ಹಾಂ.
ಆಯ್ತು, 3 ತಿಂಗಳಾಗಿದೆ ಅದು.
ಟೈಮ್ಗೆ ಕರೆಕ್ಟಾಗಿ ನೀರು ಗೊಬ್ಬರನ
ನೀರು ಗೊಬ್ಬರ ಮೇಯ್ನು, ನೀರು ಗೊಬ್ಬರ.
ನೀರು ಗೊಬ್ಬರ ಕೊಡೋದ್ರಿಂದ ನಿರ್ವಹಣೆ ಆಗುತ್ತೆ ಚೆನ್ನಾಗಿ.
ಈಗ ಮಕ್ಕಳನ್ನೇ ತಗೊಳ್ಳಿ, ಮಕ್ಳು ಕರೆಕ್ಟಾಗಿ ನಾವು ಸಾಕ್ತಾ ಹೋದ್ರೆ ಹೆಂಗೆ ಮಾಡ್ತೀವಿ ಹಂಗೆ ಅದು ಅವನು ಹಂಗೆ ಮಾಡಬೇಕು.
ಹಾಂ, ಪೋಷಣೆ ಮಾಡ್ಬೇಕಂದ್ರೆ ಹಾಂ ಹಾಂ,
ಹಾಕಿ ಬಿಟ್ಬಿಟ್ಟು ಬೆಳಿತೇವೆ ಅನ್ನಂಗಿಲ್ಲ. ಈಗ ಮಕ್ಳು ಎತ್ಬಿಟ್ರೆ ಬೆಳಿತಾರೆ ಅಂತ ಮಕ್ಕಳನ್ನ ಹೆಂಗೆ ನೋಡ್ತೀವಿ ಅದೇ ಥರ ಪ್ರತಿಯೊಂದು ಅದೇ ಥರ ನೋಡಬೇಕು.
ಇಲ್ಲ, ಹೌದು ಹೌದು ಹೌದು.
ಪ್ರತಿಯೊಂದು ಅದನ್ನು ನೋಡಿದಾಗ ಅದೇ ಚೆನ್ನಾಗಿ ಇದಾಗ್ತದೆ.
ಕೃಷಿನಲ್ಲಿ ನೀವು ತೊಡಸ್ಕೊಂಡಾಗ ಅದರಲ್ಲಿ ಒಂದು ಯಶಸ್ಸನ್ನ ಕಾಣ್ಬೋದು ಯಾವುದೇ ಒಬ್ಬ ರೈತ ಅನ್ನೋದನ್ನ ನೀವು ತಿಳಿಸ್ಕೊಡ್ತಿದ್ದೀರಾ.
ಹಾಂ, ಒಂದು ಸಲ ಕಾಯಿ ಕಡಿದ್ರೆ 4,000 ಬೀಳ್ತದೆ,
4,000 ಒಂದು ಸಲ ಕಾಯಿ ಕೆಡಕ್ಸಿದ್ರೆ ಸಿಗುತ್ತೆ.
ಸಿಕ್ಕುತ್ತೆ.
ವರ್ಷದಲ್ಲಿ ಎಷ್ಟು ಸಲ ಕಾಯಿ ಕೆಡಕಿಸ್ತೀರಾ?
5 ಸಲ.
5 ಸಲ ಕೆಡಕಿಸ್ತೀರಾ.
ಹಾಂ,
ಎಷ್ಟು? 4,000 ಇಂಟು 20,000.
2.5 ತಿಂಗಳಿಗೆ 2.5 ತಿಂಗಳಿಗೆ
ಹಾಂ ಹಾಂ, 20,000 ಕಾಯಿ.
20.
ಅದನ್ನು ಕಾಯಿ ಮಾರಾಟ ಮಾಡ್ತೀರಾ ಇಲ್ಲ ಕೊಬ್ಬರಿ
ಕಾಯಿ ಮಾರಾಟ ಮಾಡಿದರೆ ಲಾಸ್ ಆಗುತ್ತೆ ನಮಗೆ.
ಲಾಸ್ ಆಗುತ್ತೆ?
ಚಿಪ್ಪು ರೇಟ್ ಆಗುತ್ತೆ, ಕೊಬ್ಬರಿ ಮಾಡಿದರೆ ಕಾಯಿ ಮಟ್ಟನೂ ರೇಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ನಮಗೆ ಒಟ್ಟಿಗೆ ದುಡ್ಡು ಸಿಕ್ಕಲ್ಲ
ಹಾಂ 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 ಹಾಂ
ಕಾಯಿ ಮಾರಿದರೆ. ಕೊಬ್ಬರಿ ಮಾರಿದರೆ ಚಿಪ್ಪಲು ಕೊಬ್ಬರಿ ಏನು ರೇಟ್ ಬರ್ತದೆ ಅದೇ ರೇಟು ಚಿಪ್ಪಿಗೂ ಸಿಕ್ಕುತ್ತೆ,
ಹಾಂ ಹಾಂ ಹಾಂ. ಅಂದರೆ ಹಾಂ
ಆಮೇಲೆ ಕಾಯಿ ಮಟ್ಟೆನೂ ಸಿಕ್ಕುತ್ತೆ. ಇದು ಒಟ್ಟಿಗೆ ದುಡ್ಡು ಸಿಕ್ಕುತ್ತೆ.
ಹ್ಞೂ ಹ್ಞೂ
ಕಾಯಿ ಮಾರಿ ಚಿಲ್ಲರೆ ದುಡ್ಡು ಕರೆಕ್ಟಾಗಿ ಬರೋಲ್ಲ.
ಹ್ಞೂ ಹ್ಞೂ.
ಕೊಬ್ಬರಿಗೆ ನಮಗೆ ಲಾಭ.
ಅಂದರೆ ನೀವು ಹೇಳೋ ಪ್ರಕಾರ ವರ್ಷಕ್ಕೆ ಒಂದು ಸಲ ತಗೊಂಡೋಗಿ ಕೊಬ್ಬರಿ ಮಾಡಿ, 12 ತಿಂಗಳು ಒಂದು ಸಲ ತಗೊಂಡೋಗಿ ಕೊಬ್ಬರಿ ಮಾಡಿ ಕೊಬ್ಬರಿನ ಮಾರ್ಕೆಟ್ಗೆ ಹಾಕ್ತೀರಾ, ಅದು ನಿಮಗೆ ಹೆಚ್ಚಿನ ಲಾಭ ಸಿಗ್ತಾ ಇದೆ, ಅದರ ಲಾಭ ಇದೆ.
ಹಾಂ, 12 ತಿಂಗಳು ಹಾಕ್ತೀವಿ, ಅದ್ರಲ್ಲಿ ಲಾಭ.
ಇಲ್ಲಿ ತನಕ ತೋಟನ ಹೇಗೆ ನಿರ್ವಹಣೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ.
ಆಯಿತು.
ಧನ್ಯವಾದಗಳು.
ಧನ್ಯವಾದಗಳು.
Thank you.
Thank you.